ಸಂವಿಧಾನ ರಚನೆ ಸಭೆಯ ಮೊದಲನೇ ಸಭೆ ಡಿಸೆಂಬರ್ 9, 1946.
ಕರ್ನಾಟಕದ ಮೊದಲ ಜಲವಿದ್ಯುತ್ ಉತ್ಪಾದನಾ ಕೇಂದ್ರ ಶಿವನಸಮುದ್ರ.
ಸರ್ವೋಚ್ಚ ನ್ಯಾಯಾಲಯವು ಜನವರಿ 28, 1950ಕ್ಕೆ ಅಸ್ತಿತ್ವಕ್ಕೆ ಬಂದಿತು.
ಕರ್ನಾಟಕದ ಎತ್ತರವಾದ ಶಿಖರ ಮುಳ್ಳಯ್ಯನಗಿರಿ.
ಕರ್ನಾಟಕ ಎಂಬ ಹೆಸರು ಮರುನಾಮಕರಣವಾಗಿದ್ದು 1973 ನವೆಂಬರ್ 1.
ಹತ್ತಿ ಬೆಳೆಗೆ ಸೂಕ್ತವಾದ ಮಣ್ಣು ಕಪ್ಪು ಮಣ್ಣು.
ರಾಜ್ಯದ ಅತ್ಯುನ್ನತ ಕಾನೂನು ಸಲಹೆಗಾರ ಅಡ್ವೊಕೇಟ್ ಜನರಲ್.
ಮೂರು ಸೇವೆಗಳ ಮಹಾದಂಡನಾಯಕರು ರಾಷ್ಟ್ರಾಧ್ಯಕ್ಷರು.
ಸಂವಿಧಾನ ರಚನಾ ಸಭೆ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ನೀರು ಸದನ ಹೊಂದಿರುವ ರಾಜ್ಯಗಳು ಆಂಧ್ರ ಪ್ರದೇಶ್, ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್.
ಉತ್ತರ ಪ್ರದೇಶ.
ಕರ್ನಾಟಕ, ಕಾಶ್ಮೀರ, ಕೊಡಗು.
ಸಿಖ್ಖರ ಪ್ರಮುಖ ಗ್ರಂಥ ಗುರುಗ್ರಂಥ ಸಾಹಿಬ್.
ದಕ್ಷಿಣ ಗಂಗೆ ಕಾವೇರಿ ನದಿ.
ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷ ಡಾಕ್ಟರ್ BR Ambedkar.
ಮತದಾನ ವಯಸ್ಸು 18 ವರ್ಷ.
ಕರ್ನಾಟಕದ ಮೊದಲ ಮುಖ್ಯಮಂತ್ರಿ KC Reddy, 25 October 1947ರಿಂದ 30 March 1952.
ಲೋಕಸಭೆ ಒಟ್ಟು ಸದಸ್ಯರು 543.
ಕರ್ನಾಟಕದ ಒಟ್ಟು ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್.
ರಾಜ್ಯಸಭೆಯ ಒಟ್ಟು ಸದಸ್ಯರು 250.
ಸರಿ ಸರ್.